ನನ್ನ ಹೆಸರು ಸಚಿನ್ ಅಂತೇಳಿ. ನಾವು ಹೊಳಲ್ಕೆರೆ ತಾಲೂಕು ರಾಮಗಿರಿ ಹೋಬಳಿಯಿಂದ. ನಮ್ಮದು ಇದು ಬಂದುಬಿಟ್ಟು 10 ಎಕರೆ ಫ್ಲ್ಯಾಟ್ ಇದು. ಸೊ ನಾವಿಲ್ಲಿ 10 ಎಕರೆ ಒಳಗೆ ಅರೆಕನಟ್ ಕಲ್ಟಿವೇಷನ್ ಮಾಡಿದ್ದೀವಿ. ಸೊ ನಮಗಿನ್ನೂ ಈಲ್ಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಒಂದು 5 ಇಯರ್ಸ್ದೊಂದು ಫ್ಲ್ಯಾಟ್ ಇದೆ. ಸೊ ಇದು 2.5 ಇಯರ್ಸ್ ಫ್ಲ್ಯಾಟ್. ನಮಗೆ ಮಳಡಿಯಲ್ಲಿ ಬಂದ್ಬಿಟ್ಟು ವೆರಿ ನಿಯರ್. ಸೊ ಅಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿತ್ತು ಆರ್ಗ್ಯಾನಿಕ್. ಸೊ ನಾವು ಇಷ್ಟು ದಿವಸ ಏನು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ದನಿನ ಗೊಬ್ಬರನ ಬಳಸ್ತಾ ಇದ್ವಿ. ಸೊ ನಮಗೆ ಅದರಲ್ಲಿ ಅಷ್ಟು ಏನು ಇದು ಕಾಣಲಿಲ್ಲ ಪ್ರೋಗ್ರೆಸ್. ಸೊ ಆರ್ಗ್ಯಾನಿಕ್ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು, ಭಾಳ ಡಿಸೀಸ್ ಡೆವಲಪ್ ಆಗಿತ್ತಲ್ಲ, ಸೊ ಆರ್ಗ್ಯಾನಿಕ್ಕಿಂದ ಏನಾರ ಅವಾಯ್ಡ್ ಆಗುತ್ತಾ ಅಂತ ಹೇಳ್ಬಿಟ್ಟು ನಾವು ಜಗದೀಶ್ ಅವ್ರನ್ನ ಇದು ಮಾಡಿದ್ವಿ, ಕನ್ಸಲ್ಟ್ ಮಾಡಿದ್ವಿ. ಅವ್ರು ಬಂದೆಲ್ಲ ಸಜೆಷನ್ ಮಾಡಿದ್ದಾರೆ. ಸೊ ನಮಗೆ ಈಗ ಅದನ್ನು ಹಾಕಿದ್ದೀವಿ ಈಗ ಫಸ್ಟ್ ಟೈಮ್. ಸೊ ನಮಗೆ ರಿಸಲ್ಟ್ ಸಿಕ್ಕಿದೆ. 15 days to 20 days ಒಳಗೆ ರಿಸಲ್ಟ್ ಸಿಕ್ಕಿದೆ. ಇದು 4.5 ಇಯರ್ಸ್ ಗಿಡ ಇದು ಪ್ಲಾಂಟೇಷನ್ ಮಾಡಿಬಿಟ್ಟು. ಸೊ ನಾನಿದು ಫಸ್ಟ್ ಟೈಮ್ ಆರ್ಗ್ಯಾನಿಕ್ ಕೊಟ್ಟಿದ್ದೀನಿ. ಸ್ವಲ್ಪ ಎಲ್ಲ ವೈಟ್ ಮೈಟ್ಸ್, ರೆಡ್ ಮೈಟ್ಸ್ ಎಲ್ಲ ಭಾಳ ಬಿದ್ದಿತ್ತು. ಸೊ ಈಗ ಆರ್ಗ್ಯಾನಿಕ್ AMRUTH ಬಳಸಿದಾಗಿಂದ ಸೊ ನನಗೆಲ್ಲ ಅವಾಯ್ಡ್ ಆಗಿದೆ. ಆಮೇಲೆ ಗರಿಗಳೆಲ್ಲ ಸೈಜು ಸ್ವಲ್ಪ ಚೇಂಜ್ ಆಗಿದೆ. ಸಣ್ಣದಿಂದ ದೊಡ್ಡ ದೊಡ್ಡ ಗರಿ ಹೊಡಿತಾ ಇದ್ದಾವೆ. ಆಮೇಲೆ ಒಂಬಾಳೆನೂ ಎಲ್ಲ ಚೆನ್ನಾಗಿ ಕೀಳ್ತಾ ಇದ್ದಾವೆ. ಸೊ ನನಗೆ ರಿಸಲ್ಟ್ ಸಿಕ್ಕಿದೆ. ಒಂದು 20 ಡೇಸ್ ಆಯಿತು ಅಲೆ ಹಾಕ್ಬಿಟ್ಟು, ನನಗೆ ರಿಸಲ್ಟ್ ಸಿಕ್ಕಿದೆ. ಸೊ ನಾನು ನೆಕ್ಸ್ಟ್ ಇದನ್ನು ಮತ್ತೆ ಮುಂಗಾರಿಗೆ ಇದನ್ನು ಕಂಟಿನ್ಯೂ ಮಾಡಬೇಕು ಅಂತಿದ್ದೀನಿ. ಸೊ ಎಲ್ಲ ಇದಕ್ಕೆ ರೈತರು ಪ್ರಿಫರಬಲಿ ಫಾಲೋಅಪ್ ಮಾಡ್ಬೋದು.